Hi friends, welcome to U R kitchen. ಇವತ್ತು ಆಲೂಗೆಡ್ಡೆ ಪಲ್ಯ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಆಲೂಗೆಡ್ಡೆನ ನಾನು ಕ್ಲೀನಾಗಿ ತೊಳೆದು ಸಿಪ್ಪೆ ತೆಗೆದು ತಗೊಂಡಿದ್ದೀನಿ. ಹಾಗೆ ಎಲ್ಲ ಆಲೂಗೆಡ್ಡೆಯನ್ನು ಈ ರೀತಿ ಸಣ್ಣ ಸಣ್ಣ ಕಟ್ ಮಾಡಿ ತಗೋಬೇಕು. ತೀರ ದಪ್ಪನೂ ಮಾಡಬಾರ್ದು, ಹಾಗೆ ಈ ರೀತಿ ಸಣ್ಣ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಒಂದು ಬಾಣಲೀಲಿ ಹಾಕಿ ಕ್ಲೀನಾಗಿ ತೊಳ್ಕೊಂಡು ತಗೋತಾ ಇದ್ದೀನಿ. ಈಗ ಒಗ್ಗರಣೆ ಹಾಕಲಿಕ್ಕೆ ಒಂದು ಬಾಣಲಿ, ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ಬೆಳ್ಳುಳ್ಳಿ, ಟೊಮಾಟೊ, ಒಂದು ಸ್ಪೂನ್ ಉಪ್ಪು, ಅಚ್ಚ ಖಾರದ ಪುಡಿ, ಎಷ್ಟು ನಿಮಗೆ ಖಾರ ಬೇಕೋ ನೋಡ್ಕೊಂಡು ಹಾಕಿ. ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ಹಾಗೆ ತೊಳೆದು ಹೆಚ್ಚಿಟ್ಟಿರೋಂಥ ಆಲೂಗೆಡ್ಡೆನೂ ಸಹ ಈಗ ಒಗ್ಗರಣೆಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲವನ್ನು ಕ್ಲೀನಾಗಿ ಮಿಕ್ಸ್ ಮಾಡಿ ಸಾಂಬಾರು ಸೊಪ್ಪನ್ನು ಹಾಕಿ ಒಂದು ಎರಡು ನಿಮಿಷ ಈ ರೀತಿ ಮುಚ್ಚಿ ಕುದಿಯಕ್ಕೆ ಬಿಡಿ. ಎಣ್ಣೆಯಲ್ಲಿ ಫಸ್ಟ್ ಕುದಿಬೇಕು. ತುಂಬಾ ರುಚಿಯಾಗಿರೋಂಥ ಆಲೂಗೆಡ್ಡೆ ಪಲ್ಯನ ನೀವು ಸಹ ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಈಗ ಸ್ವಲ್ಪ ನೀರು ಸಿಮಿಸ್ತಾ ಇದ್ದೀನಿ ನಾನು. ಈ ರೀತಿ ಒಂದು ಅರ್ಧ ಲೋಟ ಅಷ್ಟು ನೀರು ಹಾಕಿದರೆ ಸಾಕು. ಜಾಸ್ತಿ ನೀರು ಹಾಕಬೇಡಿ, ಇಷ್ಟೇ ನೀರು ಹಾಕಿ. ಪಲ್ಯ ಗರಿ ಗರಿ ಥರ ಇರಬೇಕು. ಪಲ್ಯ ರೆಡಿ ಆಗ್ತಾ ಇದೆ, ಒಳ್ಳೆ ಫ್ಲೇವರ್ ಬರ್ತಾ ಇದೆ. ಹಾಗೆ ಕ್ಲೀನಾಗಿ ಮಿಕ್ಸ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಚಪಾತಿ ಕಾಂಬಿನೇಷನಿಗೆ. ನೀವು ಸಹ ಟ್ರೈ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you for watching.